ಅರೆ ರೇ ರೇ ರೇ, ಏನಪ್ಪ ಇದು? ನಮ್ಮ DK ಸುರೇಶನ್ನ ಖರ್ಗೆ ಮನೆ ತಾವೇ ಬಂದ್ಬಿಟ್ಟವ್ರೆ. ಪಾಪ, ಅದೇನು ಎಮರ್ಜೆನ್ಸಿ ಇತ್ತೋ ಏನೋ, ಅದೇನು ಕಷ್ಟ ಹೇಳ್ಕೊಳಕ್ ಬಂದ್ರೋ ಏನೋ. ಅಷ್ಟಕ್ಕೂ ಅಣ್ಣನ ಪರವಾಗಿ ಅಷ್ಟು ಮಾಡದೇ ಇದ್ರೆ ಆಗ್ತದ? ಅರೇ ಇದೇನು ಜಮೀರ್ ಸಾಹೇಬ್ರು ಖರ್ಗೆ ಮನೆ ಸಾಹೇಬ್ರ ಮನೆ ಕಡೆನೆ ಗಡಿಬಿಡಿಲಿ ಓಡ್ತಾವ್ರಲ್ಲಪ್ಪ. ಆ ಕಡೆ ಸುರೇಶಣ್ಣ, ಈ ಕಡೆ ಜಮೀರು, ಸರಿಯಾಗೈತೆ. ನಮ್ದು Siddaramaiah ಇಲ್ಲ, ಅವ್ರದಕ್ಕೆ ಕುರ್ಚಿ ಟಚ್ ಮಾಡೋ ಹಂಗಿಲ್ಲ ಸಾಹೇಬ್ರೆ, ಮಾಡಿದ್ರೆ ಅಲ್ಲಾಕಿ ಕಸಂ ಅಂತ ಹೇಳ ಬಂದವ್ರೇನೋ ನಮ್ ಜಮೀರ್ ಸಾಹೇಬ್ರು. ಇನ್ನು ಸುರೇಶಣ್ಣ ಮುಂದಿನ CM ನಮ್ಮ ಅಣ್ಣ DK ಶಿನೇ, ನೀವು ಅದೇನ್ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಬಂದಿರ್ತಾರೋ ಏನು. ಒಟ್ನಾಗೆ ನಮ್ಮ ಖರ್ಗೆ ಸಾಹೇಬ್ರಿಗೆ ಪೀಕಲಾಟ. ಹೈಕಮಾಂಡು ಅಂದ್ಮೇಲೆ ಅಷ್ಟು ಮಾಡದೆ ಹೋದ್ರೆ ಹೆಂಗೆ ಅಂತ. ಅಯ್ಯೋ ಹೋಗ್ಲಿ ಬಿಡಿ, ನಮಗೆ ಯಾಕೆ. ಅಲ್ಲ, ಈ ರಾಜಣ್ಣ ಬಿಟ್ಟು ಬಾಯಿ ಮುಚ್ಚಂಗೇ ಇಲ್ಲ, ಮಾತಾಡ್ತಾನೇ ಅವರಲ್ಲಪ್ಪ. ಅದು ಯಾರ ವಿರುದ್ಧ? ಅವರದೇ ಪಕ್ಷದ ಅಧ್ಯಕ್ಷರ ವಿರುದ್ಧ.
ಹೇಳ್ರಪ್ಪ.
DK Shivakumar ಬೇಜಾರಾಗಿದೆ ಡಿನ್ನರ್.
ಏನ್ ಬೇಜಾರಾಗಕ್ಕೆ ಏನೋ ರಾಶಿನ ಬರ್ಸ್ಕೊಂಡವ್ರ ಯಾರನ್ನ?
ಏನ್ ಬೇಜಾರಾಗಕ್ಕೆ ಏನೋ ರಾಶಿನ ಬರ್ಸ್ಕೊಂಡವ್ರ ಯಾರನ್ನ? ವಾರ್ನಿಂಗ್ ನಾನ್ ಕೇಳ್ತೀನೇನ್ರಿ?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನೇ ರಾಜಣ್ಣ, ರಾಜಣ್ಣನೇ. ನಾನು I am not for power.
ಯಾವ ಇವೆಲ್ಲ?
ರಾಜಣ್ಣ ಇಷ್ಟೆಲ್ಲ ಬೊಂಬಡ ಬಜಾಯಿಸ್ತಾ ಇದ್ರು, ನಮ್ಮ DKಶಿ ಏನು ಮಾಡಕ್ಕಾಯ್ತಾ ಇಲ್ವಲ್ಲ, ಅಧ್ಯಕ್ಷರ ಪವರು ಏನು ಅಂತ ತೋರ್ಸಕ್ಕಾಯ್ತಾ ಇಲ್ವಲ್ಲ, ಒಳಗೆ ಏನೋ ಸ್ಟ್ರಾಟಜಿ ಮಾಡ್ತಾವ್ರೆ ಅಂತ ಅನ್ನಿಸ್ತದೆ. ಓಹೋ, ಆ ಕಡೆಯಿಂದ ಒಂದು ಸುದ್ದಿ ಬತ್ತಾಯ್ತಲ್ಲಪ್ಪ, ಈ ರಾಜಣ್ಣ ಮೈಕ್ ಬಿಟ್ಬಿಟ್ಟು CM ಸಾಹೇಬ್ರ ಮನೆಗೆ ಹೋಗ್ತಾವ್ರಂತೆ. ಏನೋ ಅರ್ಜೆಂಟು, ಏನೋ ಎಮರ್ಜೆನ್ಸಿ ಇರ್ಬೇಕು, CM ಸಾಹೇಬ್ರೇ ಮಾತಾಡ್ತಾವ್ರಲ್ಲಪ್ಪ. ಇರಿ, ನಾನು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ CM ಸಾಹೇಬ್ರನ್ನ. ಸಾಹೇಬ್ರೆ, ಈಗ ಕಾಂಗ್ರೆಸ್ನಲ್ಲಿ ಏನೋ ನಡೀತಾ ಐತಲ್ಲ, ಏನಿದು? DKC versus Rajanna ಭರ್ಜರಿಯಾಗಿ ನಡೀತಾ ಐತಲ್ಲ, ಅದೇನು ನಮಗೂ ಒಸಿ ಹೇಳಿ ಸ್ವಾಮಿ.
ಏನ್ ಬ್ಯಾಟಿಂಗ್?
ನೀವೇ CM ಆಗಿ ಮುಂದುವರಿಬೇಕು ಅನ್ನೋದು ರಾಜಣ್ಣ.
ಈಗ ಅದ್ರ ಬಗ್ಗೆ ನಾನು ಕಾಂಟ್ರವರ್ಸಿ ಮಾತಾಡಕ್ ಹೋಗಲ್ಲ. ಅವರ ಅಭಿಪ್ರಾಯಗಳನ್ನೇ ಹೇಳಿದ್ದಾರೆ. DK Shivakumar ಅವರ ಅಭಿಪ್ರಾಯ ಹೇಳಿದ್ದಾರೆ, ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ.
ಆಹಾಹಾಹಾಹಾಹಾ, ಏನ್ ಕಿಲಾಡಿ ಸಾರ್ ನೀವು. ಮಗನ ಚಿವುಟೋರು ಅವರೇ, ತೊಟ್ಲನ್ನ ತೂಗೋರು ಅವರೇ. ಪಾಪ ನೀವ್ಯಾಕೆ ಮಾತಾಡ್ತೀರಾ ಬಿಡಿ, ಮಾತಾಡಕ್ಕೆ ಅಂತಾನೆ ಜನನ ಬಿಟ್ಟಿದ್ದೀರಲ್ಲ ಸಾಹೇಬ್ರೆ. ಆದ್ರೂ ನೀವೊಂದಪ್ಪ ನಿಜ ಹೇಳಿ ಸ್ವಾಮಿ, ನಿಮಗೂ DKಸಿಗೂ ನಡುವೆ ಅದೇನು ಒಪ್ಪಂದ ಮಾಡ್ಕೊಂಡಿದ್ದೀರಿ ಅನ್ನೋದನ್ನ ಹೇಳ್ಬಿಡಿ.
ಅಧಿಕಾರದ ಸೂತ್ರ.
ನಾನು ಎಷ್ಟು ಸಾರಿ ಹೇಳಿದೆ ನಿಮಗೆ, ಹೈಕಮಾಂಡ್ನವರು ಅಂತಿಮವಾಗಿ ತೀರ್ಮಾನ ಮಾಡೋರು. ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್.
ಬಾ, ಹೈಕಮಾಂಡು ಅಂದ್ರೆ ಅದೇನು ಭಯ, ಅದೇನು ಭಕ್ತಿ, ಅದೇನು ಶ್ರದ್ಧೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ಲ ನೀವೇ ಮಾದರಿ ಬಿಡಿ. ಅಯ್ಯೋ, ಇನ್ನೂ ಒಂದು ಸುದ್ದಿ ಬತ್ತಾಯ್ತಲ್ಲಪ್ಪ, ನಮ್ಮ DKC ಸಾಹೇಬ್ರು ಒಬ್ರೇ ಮನೇಲಿ ಕುಂತ್ಕೊಂಡವ್ರಂತೆ, ಒಬ್ರೇ ಕುಂತ್ಕೊಂಡು ಚೆಸ್ ಆಡ್ತಾವ್ರಂತೆ. ಯಾರಿಗೆ ಎಲ್ಲಿ ಹೆಂಗೆ ಚೆಕ್ ಮೇಟ್ ಇಡೋದು ಅನ್ನೋದನ್ನ ಅವರಿಂದ ಕಲ್ತ್ಕೋಬೇಕಪ್ಪ. ಅಯ್ಯೋ ಬುಡಿ, ದೊಡ್ಡವ್ರ ಸಹವಾಸ ನಮ್ಗೆ ಯಾಕೆ?